ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನಿನ್ನೆದೇ ಕಂಟಿನ್ಯೂಸ್ ಲಾಗ್ ಆಗಿರುತ್ತೆ. ಸೊ ನಿನ್ನೆ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಎರಡನೇ ವಿಡಿಯೋ ಆಗಿರುತ್ತೆ. ಸೊ ಇವತ್ತು ಇನ್ನ ಮಾರ್ಕೆಟಿಂದ ಎಲ್ಲ ಬಂದ್ಬಿಟ್ಟು ತರಕಾರಿಗಳೆಲ್ಲ ಆ ತೆಗಿಯೋದಾಗಿರ್ಬೋದು, ಏನೆಲ್ಲ ತಂದೆ ಅನ್ನೋದಾಗಿರ್ಬೋದು, ಮತ್ತೆ ಎರಡು ರೆಸಿಪಿನ ಇವತ್ತು ನಿಮ್ಗೆ ತೋರಿಸ್ತೀನಿ. ಸೊ ಒಂದು ಅರ್ಜೆಂಟಾಗೆ ಆ ಹೊಟ್ಟೆ ಹಸ್ವಾದಾಗ ಬೇಗ ಆಗುವಂತಹ ಒಂದು ಅಡಿಗೆನ ತೋರಿಸ್ತೀನಿ. ಅಡಿಗೆ ಅನ್ನೋದ್ಕಿಂತ ಊಟ ಅಂತ ಹೇಳ್ಬೋದು. ಸೊ ಇನ್ನು ಸಂಜೆಗೆ ಒಂದು ಬೇಗ ಆಗುವಂತ ಒಂದು ಲಂಚು ಅಥವಾ ಟಿಫನ್, ತಿಂಡಿ ಏನ್ ಬೇಕಾದ್ರೂ ಹೇಳ್ಬೋದು, ಅದನ್ನ ನಿಮ್ಗೆ ತೋರಿಸ್ತೀನಿ. ಸೊ ಇವತ್ತು ಎರಡೂ ರೆಸಿಪಿನ ನೀವು ಖಂಡಿತ ನೋಡ್ಕೊಂಡ್ರೆ ಎಮರ್ಜೆನ್ಸಿ ಹಸ್ವಾಗಿದ್ದಾಗ ನೀವು ಆರಾಮಾಗಿ ತಿನ್ಬೋದು. ಸೊ ಇವತ್ತು ನನಗೆ ತುಂಬಾನೇ ಹಸ್ವಾಗಿತ್ತು. ಇನ್ನು ಮಾರ್ಕೆಟು, ತುಮಕೂರು ಅದನ್ನೆಲ್ಲ ತಿರ್ಗಾಡ್ಕೊಂಡು ಬಂದು ಅಲ್ಲೇ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಸೊ ಹಾಗಾಗಿ ಇನ್ನ ಇವತ್ತು ಫಸ್ಟ್ ನನ್ನ ಮುದ್ದೆನ ಮತ್ತೆ ಕುಕ್ಸಪ್ ಅಂತ ಹೇಳ್ತೀವಿ ನಾವು ಈರುಳ್ಳಿ ಸೊಪ್ಪಿಂದು, ಅದನ್ನ ಮಾಡ್ಕೊಳಕ್ಕೆ ಇವತ್ತು ನಾನು ಒಂದು ಮಿಕ್ಸಿ ತಗೊಂಡು ಮಿಕ್ಸಿಗೆ ಒಂದ್ ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಇದಕ್ಕೆ ನಾನು ಒಂದ್ ಇಡ್ಕೆ ಅಷ್ಟು ಕಡಲೆ ಬೀಜನ ಹಾಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು ಇದಕ್ಕೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಎರಡು ಹಾಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಮತ್ತೆ ಬೆಳ್ಳುಳ್ಳಿನ ಹಾಕೊಳ್ತೀನಿ. ಸುಲ್ದಿಟ್ಕೊಂಡಿದ್ದೆ ನಾನು ಬೆಳ್ಳುಳ್ಳಿನ ಒಂದ್ ಐದರಿಂದ ಆರು ಎಸಳು ಹಾಕೊಳ್ತಾ ಇದ್ದೀನಿ. ಸೊ ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಗ್ರೈಂಡರ್ ಮಾಡ್ಕೋಬೇಕು. ಅಂದ್ರೆ ಒಂದ್ ಸ್ವಲ್ಪ ನುಣ್ಣಗೂ ಅಲ್ಲ, ಅತೆಗೆ ಜಾಸ್ತಿ ಆ ಒಡವಡ್ಕ ಇರೋ ತರನು ಮಾಡ್ಕೋಬಾರ್ದು. ಸೊ ಮಿನಿಮಮ್ ಆಗಿ ಮಾಡ್ಕೋಬೇಕಾಗುತ್ತೆ. ಸೊ ಇದು ಅದನ್ನೆಲ್ಲ ಮಾಡಿ ಇಟ್ಕೊಂಡು ಸೈಡ್ಗೆ ಒಂದ್ ಪಾತ್ರೆ ತಗೊಂಡು ಈರುಳ್ಳಿ ಕೌಲಿತ್ತಲ್ಲ ಅದನ್ನ ಕಟ್ ಮಾಡಿ ಒಂದ್ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ವಾಶ್ ಮಾಡ್ಬೇಕು ನೀಟಾಗೆ, ಏಕೆಂದ್ರೆ ಅದ್ರಲ್ಲಿ ಏನ್ ಮಣ್ಣು ಕಲ್ಲಿರುತ್ತೆ. ಸೊ ಅದನ್ನ ವಾಶ್ ಮಾಡಿ ಆದ್ಮೇಲೆ ಒಂದ್ ಈರುಳ್ಳಿನ ಹೆಚ್ಚಿ ಹಾಕೊಳ್ತಾ ಇದ್ದೀನಿ ಅದ್ರೊಳಗಡೆ. ಅದು ಅದ್ ಹಾಕೊಂಡಿದ್ದಾದ್ಮೇಲೆ ನಾನು ರುಬ್ಬಿಟ್ಕೊಂಡಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ, ಬೆಳ್ಳುಳ್ಳಿ ಪೇಸ್ಟ್ ಅದನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಉಪ್ಪಿಗೆ ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತೆ ಮಿಕ್ಸಿ ತೊಳೆದಿರೋ ನೀರ್ನ ಹಾಕೋಬೇಕಾಗುತ್ತೆ. ಸೊ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಆ ಇದು ತಗೊಂಡು ಸ್ಪೂನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆ ನೋಡ್ಕೊಂಡು ನೋಡ್ಕೊಂಡು ಇನ್ನೊಂಚೂರು ನೀರ್ನ ಹಾಕೊಳ್ತಾ ಇದ್ದೀನಿ ನಾನು, ಯಾಕೆಂದ್ರೆ ಇದು ಕುದಿ ಬರ್ಬೇಕು ಚೆನ್ನಾಗಿ. ಈರುಳ್ಳಿ ಕೌಲಿರುತ್ತಲ್ಲ ಅದ್ ನೀಟಾಗಿ ಬೇಯ್ಬೇಕಾಗುತ್ತೆ. ಅದೇನ್ ಬರೇ ಸಡನ್ ಒಂದ್ ಹತ್ತು ನಿಮಿಷ ಕರೆಕ್ಟಾಗಿ ಬೇಯಿಸಿದೀವಿ ಅಂದ್ರೆ, ನಾವ್ ಒಂದ್ ಒಲೆ ಮೇಲೆ ಮುದ್ದೆಗೆ ಇಟ್ಬಿಟ್ಟು ಒಂದ್ ಒಲೆ ಮೇಲೆ ಸಾರಿಟ್ರೆ ಅರ್ಧ ಗಂಟೆಗೆ ಊಟ ರೆಡಿ ಆಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಈ ತರ ಕೊತ್ತಂಬರಿ ಸೊಪ್ಪು ಕೂಡ ನಾನು ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಕೊಡುತ್ತೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋದ್ರಿಂದ. ಮತ್ತಿದಾದ್ಮೇಲೆ ಒಂದ್ಸರಿ ನೀಟಾಗಿ ಮಿಕ್ಸ್ ಹೊಡ್ಕೋಬೇಕು. ಮಿಕ್ಸ್ ಆದ್ಮೇಲೆ ಇದಕ್ಕೆ ಒಗ್ಗರಣೆ ಕೂಡ ಅವಶ್ಯಕತೆ ಇರಲ್ವಲ್ಲ, ಸೊ ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ನಾನು ಒಂಚೂರು ಒಂದು ಒಂದ್ ಸ್ಪೂನ್ ಕೂಡ ಇರಲ್ಲ, ಒಂದ್ ಅರ್ಧ ಸ್ಪೂನ್ ಆಯಿಲ್ ಹಾಕೊಳ್ತಾ ಇದ್ದೀನಿ. ನಾನು ಯೂಸ್ ಮಾಡೋ ಆಯಿಲ್ ಬಂದ್ಬಿಟ್ಟು ಸನ್ ಪ್ಯೂರ್ ಆಯಿಲ್ ಆಗಿರುತ್ತೆ. ನಾನು ತುಂಬಾ ಐದು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದನ್ನ ಹಾಕೊಳ್ತಾ ಇದ್ದೀನಿ. ನಾವು ಫಸ್ಟ್ ಬೆಂಗಳೂರಲ್ಲಿ ಇದ್ದಾಗೆಲ್ಲ ರುಚಿ ಗೋಲ್ಡ್ ಯೂಸ್ ಮಾಡ್ತಾ ಇದ್ವಿ.
ನಮಗೆ ಯಾವ ಥರ ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಗಟ್ಟಿ ಬೇಕಂದ್ರೆ ಗಟ್ಟಿ, ಸ್ವಲ್ಪ ನೀರಿಗೆ ಬೇಕಂದ್ರೆ ನೀರಿಗೆ. ನಾನು ಮೀಡಿಯಮಾಗೆ ಮಾಡ್ಕೊಳ್ತೀನಿ, ಅಷ್ಟು ಗಟ್ಟಿನೂ ಬೇಡ ನನಗೆ, ನೀರಿಗೂ ಬೇಡ. ಏಕೆಂದರೆ ಮುದ್ದೆಗೆ ಚೆನ್ನಾಗಿರುತ್ತೆ, ನಾವು ಅನ್ನಕ್ಕೂ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೊರೆ ನೊರೆ ಬರ್ತಾ ಇದೆ. ಸೊ ಅದೆಲ್ಲ ನೀಟಾಗೆ ಕುದ್ಕೊಂಡು ಆ ಸೊಪ್ಪು ಬೆಂದ್ಬಿಟ್ರೆ ಅಷ್ಟೇ ಮುಗ್ದೋಯ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿರುತ್ತೆ ನಿಜವಾಗಿ. ಈ ರೀತಿ ಟ್ರೈ ಮಾಡಿ ನೋಡಿ. ಇದೆಲ್ಲ ನಮ್ಮ ಹಳ್ಳಿ ಸೈಡ್ ಮಾಡುವಂತ ಒಂದು ರೆಸಿಪೀಸ್ಗಳಾಗಿರ್ತವೆ. ಸೊ ನಾವೆಲ್ಲ ಅಮ್ಮರೆಲ್ಲ ಮಾಡಿಟ್ಟಿರುವ ರೆಸಿಪಿಗಳು ಇವೆಲ್ಲನ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಈರುಳ್ಳಿ ಕೌಲ್ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಜೀರ್ಣ ಎಲ್ಲ ಚೆನ್ನಾಗಾಗುತ್ತೆ. ನೋಡಿ ನಾನು ಈ ರೀತಿ ಅದನ್ನ ತಗೊಂಡು ನೀಟಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಅದು ನುಣ್ಣಗಾಯ್ತು. ಸೊ ಇನ್ನು ಅದು ಬೆಂದಿದೆ ಅಂತಾನೆ ಅರ್ಥ. ಅದಾದ್ಮೇಲೆ ನಾನು ಆಲ್ರೆಡಿ ಮುದ್ದೆಗಿಟ್ಟಿದ್ದೆ. ಇನ್ನು ಮುದ್ದೆ ನಿಮ್ಗೆ ಗೊತ್ತಿರುವ ಹಾಗೆ ನಾನು ಅಕ್ಕಿ ಹಾಕಿ ಮುದ್ದೆ ಮಾಡೋದು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಮತ್ತೆ ನಾನು ಮುದ್ದೆ ಜಾಸ್ತಿ ಊಟ ಮಾಡ್ತೀನಿ ಅನ್ನೋದು ನಿಮಗೆ ಗೊತ್ತು. ಸೊ ಇನ್ನೇನು ಮುದ್ದೆ ಮಾಡ್ಕೊಂಡಿದ್ದು ಆಯ್ತು. ಮುದ್ದೆ ಮಾಡ್ಕೊಂಡಿದ್ದು ಆದ್ಮೇಲೆ ನೀಟಾಗೆ ಕಲಿಸ್ತೀನಿ ನಾನು. ಸ್ವಲ್ಪ ಇದ್ರೆ ಕೌಲ ಇದ್ರಲ್ಲಿ ಕಟ್ಟಿಗೆಲ್ಲೇ ಕಲಸ್ಕೊಂತೀನಿ ನೀಟಾಗೆ. ಜಾಸ್ತಿ ಇದ್ರೆ ಏನಾದ್ರೂ ಕೆಳಗಡೆ ಇಟ್ಕೊಂಡು ಬಟ್ಟೆ ಹಾಕೊಂಡು ನೀಟಾಗಿ ನಾದ್ಕೊಳ್ತೀನಿ. ಇವತ್ತಿನೇನು ಒಂದ್ ಮುದ್ದೆ ಅಲ್ವಾ, ಸೊ ಹಾಗಾಗಿ ನಾನು ಅಲ್ಲೇನೆ ನೀಟಾಗಿ ಆ ರೀತಿ ಮಿಕ್ಸ್ ಮಾಡ್ಕೊಂಡು ಒಂದ್ ತಟ್ಟೆಯಲ್ಲಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಏನಪ್ಪ ಇವರು ಅಡ್ಗೆ ಮನೇಲಿ ಇಷ್ಟೊಂದು ರೆಡಿಯಾಗಿ ನಿಂತಿದಾರೆ ಅಂತ ಅನ್ಕೋಬೇಡಿ. ಯಾಕೆಂದ್ರೆ ನಾನು ಆಲ್ರೆಡಿ ಎಲ್ಲ ಲಾಗಲ್ಲಿ ಹೇಳ್ತಾ ಇರ್ತೀನಿ, ನಾನು ಬೆಳಗ್ಗೆನೆ ಹತ್ತು ಗಂಟೆ ಹತ್ತುವರೆಗೆಲ್ಲ ರೆಡಿ ಆಗ್ಬಿಟ್ಟಿರ್ತೀನಿ. ಯಾಕೆ ಅಂದ್ರೆ ನಾನು ಶಾಪಲ್ಲಿ ಇರೋದ್ರಿಂದ ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕೊಂಡು ಚೆನ್ನಾಗಿ ರೆಡಿ ಮಾಡ್ಕೊಂಡೆ ನಾನು ಶಾಪಿಗೆ ಹೋಗೋದು. ಯಾವಾಗೂ ನಾವು ಕಂಟೆ ಕಸ್ಟಮರ್ ಬರೋದ್ರಿಂದ ನಾವು ಈ ರೀತಿ ಇರ್ಲೇಬೇಕಾಗುತ್ತೆ. ಆ ಹಾಗಾಗಿ ಮನೇಲಿರೋದಾದ್ರೆ ಬಿಡು ಬೇಡ ಅಂತ, ಇದು ನಾನು ಈ ರೀತಿ ಇರೋದ್ರಿಂದ ಶಾಪ್ ಇರೋದ್ರಿಂದ ಈ ರೀತಿ ರೆಡಿ ಆಗ್ಲೇಬೇಕು. ನೋಡಿ ಮುದ್ದೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗಿದೆ. ಸೊ ತುಂಬಾ ಚೆನ್ನಾಗಿತ್ತು ನಿಜವಾಗೂ. ನನ್ಗಂತೂ ಎಷ್ಟು ಇಷ್ಟ ಆಯ್ತು ಅಂತಂದ್ರೆ ಈ ಸಾಂಬಾರು ಇವತ್ತು ಹೇಳಲೇಬಾರ್ದು. ಅದು ಅಪರೂಪಕ್ಕೆ ಮಾಡಿದ್ದೆ, ಆ ಕೌಲ್ ಸಿಕ್ಕಿದ್ದೆ ನನ್ಗೆ ತುಂಬಾ ಅಪರೂಪ. ಸೊ ಇದ್ರಲ್ಲಿ ಇನ್ನೂ ಅಲಸಂದೆ ಕಾಳು ಹಾಕಿ ನಾವು ಉಪ್ಸಾರು ಕೂಡ ಮಾಡ್ಬೋದು, ಬಹಳ ಚೆನ್ನಾಗಿರುತ್ತೆ. ಊರ್ ಕಡೆ ಎಲ್ಲ ಮಾಡ್ತಾರೆ. ನೋಡಿ ಮುದ್ದೆ ಎಷ್ಟು ಚೆನ್ನಾಗಿದೆ. ನಮ್ಗೆ ಈ ರೀತಿ ಮುದ್ದೆ ತಿನ್ನೋದೇ ತುಂಬಾನೇ ಇಷ್ಟ. ಆ ಈ ಕಡೆ ಎಲ್ಲ ಬರೀ ಹಿಟ್ಟಾಕಿ ಮುದ್ದೆ ಮಾಡ್ತಾರೆ. ಸೊ ಆ ಮುದ್ದೆ ನನ್ಗೆ ಅಭ್ಯಾಸ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕರೆಕ್ಟ್ ಆಗಿದೆ ನಮ್ಗೆ, ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ನೀರಾಗೂ ಇಲ್ಲ, ಕರೆಕ್ಟ್ ಆಗಿದೆ. ಮುದ್ದೆ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಅದ್ ನೋಡ್ತಾ ಇದ್ರೇನೆ ಎಮ್ಮಿ ಎಮ್ಮಿ ಅಂತ ಅನ್ಸುತ್ತೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರ್ ಅಂತೂನು. ಸೊ ಕೆಲವ್ರಿಗೆ ಇದೇನಪ್ಪಾ ಬೆಳ್ಳು ಕಾಣಿಸ್ತಾ ಇದೆ ಅಂತ ಹೇಳಬಹುದು. ಕಡಲೆ ಬೀಜ ಹಾಕಿರೋದ್ರಿಂದ ಅದು ಅದೇ ರೀತಿನೇ ಕಾಣಿಸೋದು. ಆ ಕೆಲವರ ಕಡೆ ಇಷ್ಟನೂ ಪಡ್ದಲೇ ಇರಬಹುದು. ಸೊ ನಮ್ ಕಡೆ ಇದನ್ನೆಲ್ಲ ಮಾಡ್ತೀವಿ ನಾವು, ಹಾಗಾಗಿ ಈ ರೀತಿ ಮಾಡ್ಕೊಂಡು ತಿಂತೀವಿ. ಸೊ ಇನ್ನ ನಾನು ಕೂಡ ಊಟಕ್ಕೆ ಕುತ್ಕೊಂಡೆ, ತುಂಬಾನೇ ಹಶ್ವಾಗಿತ್ತು. ಹಸ್ವು ಅನ್ನೋದು ಏನ್ ಗೊತ್ತಾ, ನಾವು ಹಸ್ವಿಗೋಸ್ಕರ ಇಷ್ಟು ಕಷ್ಟಪಟ್ಟು ದುಡಿಯೋದು. ಸೊ ನೋಡಿ ನಾನು ಕ್ಯಾಮ್ರಾನ ಆನ್ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಈ ತರ ಕ್ಯಾಮ್ರಾ ಆನ್ ಮಾಡ್ಕೊಂಡು ಶಾಪಿಂದು ನಾನು ಈ ರೀತಿ ಅಡ್ಗೆನ ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ಮನೆ ಕೆಲಸ ಮಾಡೋದಾಗಿರ್ಬೋದು.
ಸೊ ಇನ್ನೇನು ಊಟಕ್ಕೆ ಕೂತ್ಕೊಂಡೆ ನಾನು. ಆ ಏನ್ ಮಾಡೋದು, ಕೆಳಗಡೆ ಥಂಡಿ ಕಾಲ ಮುಗಿಯೋವರೆಗೂ ಸ್ವಲ್ಪ ಕೆಳಗಡೆ ಕೂತ್ಕೊಂಡು ಊಟ ಮಾಡಕ್ಕಾಗಲ್ಲ. ಸೊ ಈ ರೀತಿ ಆ ದಿವಾನ್ ಮೇಲೆ ಕೂತ್ಕೊಂಡು ಆ ಕೆಳಗಡೆ ಒಂದು ಟೇಬಲ್ ಇಟ್ಕೊಂಡು ಒಂದು ಕುರ್ಚಿ ತರ ಅದ್ರ ಮೇಲೆ ತಟ್ಟೆ ಇಟ್ಕೊಂಡು ಊಟ ಮಾಡ್ತಿದೀನಿ. ಯಾರು ಕೂಡ ಬೇಜಾರ್ ಮಾಡ್ಕೋಬೇಡಿ. ಸೊ ಕೆಳಗಡೆನೆ ಊಟ ಮಾಡೋದ್ ನಾವೆಲ್ಲರೂ ಇದ್ರೆ. ಸೊ ಇನ್ನ ನಾನು ಒಬ್ಳಾಗಿರೋದ್ರಿಂದ ಆ ರೀತಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ನಿಜವಾಗೂ ಸಾಂಬಾರ್ ಮಾತ್ರ ಬಹಳ ಚೆನ್ನಾಗಿತ್ತು. ಏನ್ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಡ ಇದಕ್ಕೆ, ಬರೀ ಹಸೆ ಕಡಲೆ ಬೀಜ, ಹಸೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು ಅಷ್ಟೇ, ಕೌಲು. ನಾನೀಗ ಹೇಗ್ ಮಾಡಿದ್ನೋ ಅದೇ ರೀತಿ ಮಾಡಿ ಬಹಳ ಚೆನ್ನಾಗಿರುತ್ತೆ. ನಿಜವಾಗಿ ಈ ರೀತಿ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಂತೂ ಬಹಳ ಚೆನ್ನಾಗಿರುತ್ತೆ. ಇದೊಂದೇ ಅಲ್ಲ, ನಾನು ಬಹಳ ಸೊಪ್ಪಿನ ರೆಸಿಪಿಗಳು ಹಾಕಿದ್ದೀನಿ ನನ್ನ ವ್ಲಾಗಲ್ಲಿ. ಸೊಪ್ಪಿನ ಕೂಡ ಈ ರೀತಿ ಮಾಡ್ಬೋದು ನಾವು, ಅದನ್ನೆಲ್ಲ ಚೆಕ್ಔಟ್ ಮಾಡ್ಕೊಳ್ಳಿ ಒಂದ್ಸರಿ. ಸೊ ಇನ್ನು ಅದೆಲ್ಲ ಮುಗೀತು, ಊಟನೂ ಮಾಡಿದೆ, ನನ್ನ ಮನ್ಸಿಗೆ ಸಮಾಧಾನನೂ ಆಯ್ತು. ಹಶ್ವು ಅನ್ನೋದು ಅಷ್ಟು ಕಾಡಿಸ್ಬಿಡುತ್ತೆ. ಸೊ ಇನ್ನ ಇವಾಗ ನಾನು ಮಾರ್ಕೆಟ್ ಇಂದ ಏನೆಲ್ಲ ತಂದಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ನಾನಂತೂ ತುಂಬಾ ಖುಷಿ ಆಗಂತ ವಿಷಯ ಅಂದ್ರೆ ಒಂದ್ ಐದಾರು ತರದ ಹೂವ ತಗೊಂಡ್ ಬಂದಿದ್ದೆ. ಸೊ ಮಾರ್ಕೆಟ್ ಅಲ್ಲಿ ನಿಮ್ಗೆ ಹಿಂದಿನ ಲಾಗಲ್ಲಿ ನೋಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಷ್ಟು ಕಲರ್ಫುಲ್ ಆಗಿ ಹೂವ ಇರುತ್ತೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಮಿನಿಮಮ್ ಅಂದ್ರೆ ಹನ್ನೊಂದು, ಹದಿನೈದು, ಇಪ್ಪತ್ತು ಡಿಸೈನ್ಸ್ ತರ ಹೂವ ಇಟ್ಟಿರ್ತಾರೆ. ಬಹಳ ಚೆನ್ನಾಗಿರುತ್ತೆ. ಅದೇನು ಅಂತಂದ್ರೆ ನಾವು ಕಾಲ್ ಕೆಜಿ, ಅರ್ಧ ಕೆಜಿ, ಒಂದ್ ಕೆಜಿ ರೀತಿ ನಾವು ತಗೋಬಹುದು. ಸೊ ನಾನು ಎರಡ್ ತರದ ಹೂವನ ಅರ್ಧ ಕೆ ಸಾರಿ ಕಾಲ್ ಕೆಜಿ ತಗೊಂಡೆ. ಇನ್ನು ಎರಡ್ ತರದ ಹೂವನ ಒಂದು ಕಾಲ್ ಕೆಜಿ ತಗೊಂಡೆ ನಾನು. ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ, ನಾಟಿ ಸಿಕ್ತು ನನ್ಗೆ. ಸೊ ಇನ್ನ ಯೆಲ್ಲೋ ಕಲರ್ದು ಹಾಗೇನೆ ರೆಡ್ ಕಲರ್ ಕೂಡ ತಗೊಂಡೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಯೆಲ್ಲೋ ರೆಡ್ ಮಿಕ್ಸ್, ಸೂಪರ್ ಆಗಿ ಕಾಣಿಸುತ್ತೆ ದೇವ್ರ ಗಿಡಕ್ಕೆ. ನಾನು ಎಲ್ಲಾ ಒಂದು ವಿಡಿಯೋದಲ್ಲಿ ಹೇಳ್ತಲೇ ಇರ್ತೀನಿ, ನಾನ್ ಡೈಲಿ ಪೂಜೆ ಮಾಡ್ಬೇಕಾದಾಗ ಹಳೆ ಹೂವ ತೆಗೆದ್ಬಿಟ್ಟು ನೆನ್ನೆ ಇಟ್ಟಿರೋದ್ನ ಇವತ್ತು ತೆಗೆದು ನಾನು ಪೂಜೆ ಮಾಡೋದು. ಯಾಕೆಂದ್ರೆ ದೇವ್ರ ಮೇಲೆ ಯಾವುದೇ ಕಾರಣಕ್ಕೂ ಭಾರ ಆಗೋ ಹೂವನ ಬಿಡಬಾರ್ದಂತೆ, ಮತ್ತೆ ಒಣಗಿರೋ ಹೂವನ್ನು ಬಿಡಬಾರ್ದಂತೆ. ಬೇಕಾದ್ರೆ ಹೂವ ಇಲ್ಲ ಅಂತಂದ್ರೆ ಆ ಒಣಗಿರೋ ಹೂವನ್ನ ತೆಗೆದಾಕಿ ಮತ್ತೆ ಪೂಜೆ ಮಾಡ್ಬೇಕಂತೆ. ಸೊ ಹಾಗಾಗಿ ನಾನು ಕೂಡ ಅದೇ ರೀತಿ ಮಾಡ್ತೀನಿ. ನಾನು ಪೂಜೆ ಮಾಡೋ ವಿಧಾನ ಕಲ್ತಿದ್ದೇನೆ. ಒಂದು ಆ, ಏನಂತ ಹೇಳಕ್ಕಾಗಲ್ಲ, ಅದು ನನ್ನ ಒಂದು ಸ್ವಂತ ದೇವ್ರಂದ್ರೇನೆ ತುಂಬಾನೇ ಇಷ್ಟ ನನ್ಗೆ. ಸೊ ಹಾಗಾಗಿ ನಾನು ಎಲ್ಲ ತಿಳ್ಕೊಂಡ್ ತಿಳ್ಕೊಂಡು ನನಗೆ ದೊಡ್ಡವರೆಲ್ಲ ಹೇಳಿದ್ನೆಲ್ಲ ಪಾಲನೆ ಮಾಡ್ತಾ ಇರ್ತೀನಿ. ಸೊ ಇತ್ತೀಚೆಗಂತೂ ತುಂಬಾನೇ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಬರ್ತಾ ಇರತ್ತೆ, ಈ ರೀತಿ ಮಾಡಿ, ಆ ರೀತಿ ಮಾಡಿ. ನನ್ನ ಫೇಸ್ಬುಕ್ ಫಾಲೋವರ್ಸ್ ಅಂತೂ ಎಷ್ಟ್ ಚೆನ್ನಾಗಿ ಕಮೆಂಟ್ ಮಾಡ್ತಾರೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಅದರಲ್ಲಿ ನನ್ಗೆ ಬ್ಯಾಡ್ ಕಮೆಂಟ್ ಕೂಡ ಬರುತ್ತೆ, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೂರ್ ಜನ ಒಳ್ಳೆ ಕಮೆಂಟ್ ನ ಮಾಡಿರ್ತಾರೆ, ಅದ್ರಲ್ಲಿ ಹತ್ತು ಜನ ಬ್ಯಾಡ್ ಕಮೆಂಟ್ಗೆಲ್ಲ ನಾನು I don't care ಅಂತ ಹೇಳ್ತೀನಿ. ಸೊ ಅವ್ರಿಗೆಲ್ಲ ನಾನು ರೆಸ್ಪೆಕ್ಟ್ ಕೊಡೋದಿಲ್ಲ. ನನ್ಗೆ ಒಳ್ಳೆಯರು ಒಳ್ಳೆಯರ್ತನೇ ಚೆನ್ನಾಗಿ ಇಷ್ಟಪಡ್ತೀನಿ, ಕೆಟ್ಟದ್ನ ಕೆಟ್ಟತನ ನೋಡ್ಕೋತೀನಿ ಅಷ್ಟೇನೆ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟೊಂದ್ ತರಕಾರಿಗಳನ್ನ ತಂದಿದ್ದೀನಿ. ಎಲ್ಲ ಅರ್ಧ ಅರ್ಧ ಕೆಜಿನೇ ನಮ್ಗೆ ಕೊಡೋದು. ಯಾಕೆ ಅಂತಂದ್ರೆ ಬಟಾಣಿ ನೋಡಿ ಇವಾಗ ಸೀಸನ್ ಆಗಿರೋದ್ರಿಂದ ಒಂದ್ ಕೆಜಿ ತಗೊಂಡ್ ಬಂದೆ, ಐವತ್ತು ರೂಪಾಯಿ ಹಂಗ್ ಕೊಟ್ರು. ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ಒಂದ್ ಅರ್ಧ ಕೆಜಿ, ಬೀಟ್ರೋಟು, ಆಲೂಗೆಡ್ಡೆ ಮತ್ತೆ ಬೀನ್ಸು, ಕ್ಯಾಪ್ಸಿಕಮ್ಮು ಇಷ್ಟೆಲ್ಲ ತಗೊಂಡ್ ಬಂದಿದ್ದೀನಿ. ಒಂದ್ ಸೂಟ್ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ನಾನು ಫ್ರಿಜ್ ಅಲ್ಲಿ ಇಟ್ಕೊಂಡೆ ಯೂಸ್ ಮಾಡೋದು. ಯಾಕೆ ಅಂತಂದ್ರೆ ಫ್ರಿಜ್ ಅಲ್ಲಿ ಇಡಬಾರ್ದು, ಪವರ್ ಎಲ್ಲ ಹೋಗುತ್ತೆ ತರಕಾರಿದು ಅಂತ ಹೇಳ್ತಾರೆ. ಸೊ ಏನ್ ಮಾಡಕ್ಕಾಗುತ್ತೆ, ಡೈಲಿ ಓಡಾಡಕ್ಕಾಗಲ್ವಲ್ಲ ಮಾರ್ಕೆಟ್ಗೆ, ಹಾಗಾಗಿ. ಸೊ ಇದೆಲ್ಲ ಮುಗಿದಾದ್ಮೇಲೆ ಸಂಜೆಗೆ ಇವತ್ತು ನಾನು ರೈಸ್ ಬಾತ್ನ ಅಥವಾ ವೆಜಿ ವೆಜಿಟಬಲ್ ಪಲಾವ್ ಅಂತ ಹೇಳ್ಬೋದು.
ವೆಜಿಟೇಬಲ್ ಪಲಾವ್ನ ಮಾಡ್ತಾ ಇದ್ದೀನಿ. ಅದನ್ನ ಮಾಡೋದು ತುಂಬಾನೇ ಈಸಿ. ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಒಂದು ಎಲೆನ ಹಾಕೊಳ್ತಾ ಇದ್ದೀನಿ, ಪಲಾವ್ ಎಲೆನ. ಸೊ ಒಂದು ನಾಲ್ಕರಿಂದ ಐದು ಲವಂಗನ, ಹಾಗೆ ಒಂದು ಚಕ್ಕೆ ಪೀಸು, ಒಂದು ಗ್ಲಾಸ್ಗೆ ನಾನು ಮಾಡ್ಕೊಳ್ತಾ ಇದ್ದೀನಿ, ಅಳತೆ ಹೇಳ್ತಾ ಇದ್ದೀನಿ ನಿಮ್ಗೆ. ಒಂದು ಏಲಕ್ಕಿ. ಸೊ ಒಂದು ಗ್ಲಾಸ್ ಅನ್ನ ಇಬ್ರಿಗೆ ಆಗ್ಬಿಡುತ್ತೆ. ಸೊ ಇನ್ನ ಒಂದು ಮೂರು ಹಸಿಮೆಣಸಿನ್ಕಾಯಿನ ಆ ತರ ಸೀಳು ಕೊಯ್ಕೊಂಡು ಹಾಕೊಂತಾ ಇದ್ದೀನಿ. ಒಂದು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಇದು ಸಂಜೆ ಊಟಕ್ಕೆ ನಾನು ಮಾಡ್ತಾ ಇರೋದು. ಸೊ ನಾಲ್ಕು ಗಂಟೆಗೆ ಊಟ ಮಾಡಿದ್ದೀನಿ, ಆದ್ರೂ ಕೂಡ ಸಂಜೆಗೆ ಪಲಾವ್ ಬೇಕು ಅಂತಂದ್ರು ಮನೇಲಿ, ಹಾಗಾಗಿ ಪಲಾವ್ ಮಾಡ್ತಾ ಇದ್ದೀನಿ. ಸೊ ಇನ್ನ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು, ಕೆಲವರು ಹಾಕಲ್ಲ ಪಲಾವ್ಗೆಲ್ಲ. ಸೊ ಇನ್ನ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಜವಾಗಿ ಈ ರೀತಿ ಮಾಡಿ ಸಕ್ಕದಾಗಿರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇದನ್ನ ಮಿಕ್ಸ್ ಮಾಡಿ ಆದ್ಮೇಲೆ ಇಲ್ಲಿ ಒಂದ್ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿಗೆ ನಾನಿಲ್ಲಿ ಒಂದು ನಾಲ್ಕೈದು ಒಂದು ಒತ್ತೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ ಸುಲ್ಕೊಂಡು, ಮತ್ತೆ ಶುಂಠಿ, ಹಸಿಮೆಣಸಿನ್ಕಾಯಿ, ಹಸೆಕಾಯಿ, ಕರ್ಬೇವಿನ ಸಾರಿ ಆ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ನಾನು ಮಿಕ್ಸಿಗೆ ಹಾಕೊಳ್ತೀನಿ ನೀಟಾಗಿ. ಹಸೆಕಾಯಿ ಹಾಕೋದ್ರಿಂದ ಅದು ಟೇಸ್ಟೇ ಬೇರೆ ಬಿಡಿ, ಎಲ್ಲರೂ ಪಲಾವ್ ಮಾಡಕ್ ಬಂದೇ ಬರುತ್ತೆ. ಮಾಡೋ ರೀತಿ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ನಿಜವಾಗಿ ಈ ರೀತಿ ಮಾಡಿ ನೋಡಿ, ಸಖತ್ತು ಟೇಸ್ಟಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ಅಲ್ಲಿ ನಾನು ಆ ಒಗ್ಗರಣೆಗೆ ಇಟ್ಟಿದ್ದೀನಲ್ವ, ಅದು ನಿಧಾನ ಕುರಿ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ಒಂದ್ ಸೈಡಲ್ಲಿ. ಸೊ ಹಂಗೆ ನಾನು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇರ್ತೀನಿ ಎರಡು ಕೆಲ್ಸನ. ಸೊ ಇದಕ್ಕೆ ನೀರ್ ಹಾಕೊಂಡು ನುಣ್ಣು ರುಬ್ಕೋಬೇಕು. ಏನ್ ಗೊತ್ತಾ, ಸಖತ್ ನುಣ್ಣಗಿರ್ಬೇಕು ಮಸಾಲೆ, ಅವಾಗೆ ಟೇಸ್ಟ್ ಇರೋದು. ನಾವು ದಬ್ಲು ದಬ್ಲು ಏನಾದ್ರು ರುಬ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ನೋಡಿ ಒಗ್ಗರಣೆ ಬೆಂದಿದೆ. ಇದಕ್ಕೆ ನಾನು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಬಿಟ್ಟು ತೊಳ್ಕೊಂಡು ಹಾಕೊಳ್ತಾ ಇದ್ದೀನಿ ನಾನು. ಯಾವುದೇ ಆಗ್ಲಿ ವಾಶ್ ಮಾಡಿ ಹಾಕ್ಬೇಕು, ಎಲ್ಲರೂ ವಾಶ್ ಮಾಡಿ ಹಾಕ್ತಾರೆ, ಆದ್ರೂ ಕೂಡ ಹೇಳೋದೈತೆ ಹೇಳ್ತಾ ಇದ್ದೀನಿ ಅಷ್ಟೇ, ಯಾರು ಕೂಡ ಬೇಜಾರ್ ಮಾಡ್ಕೋಬೇಡಿ. ಸೊ ಇನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ತರಕಾರಿ ಒಗ್ಗರಣೆಲಿ ಬೇಯೋದ್ರಿಂದ ಸಖತ್ತು ಟೇಸ್ಟಿಯಾಗಿರುತ್ತಂತಾನೆ ಹೇಳ್ಬೋದು ಪಲಾವು. ಸೊ ಇನ್ನ ಬಟಾಣಿ ತಂದಿದ್ನಲ್ವಾ, ಹಸೆ ಬಟಾಣಿ, ಅದನ್ನು ಕೂಡ ಸುಲ್ಕೊಂಡು ಒಂದ್ ಬಟ್ಲು ತುಂಬಾ ಹಾಕೊಳ್ತಾ ಇದ್ದೀನಿ. ಸೊಕ್ಕದಾಗಿರುತ್ತೆ ನಿಜವಾಗ ಹಸೆ ಬಟಾಣಿ ಯೂಸ್ ಮಾಡೋದ್ರಿಂದ. ಇದು ಸೀಸನ್ ಆಗಿರೋದ್ರಿಂದ ಇವಾಗ ಕಮ್ಮಿ ಇದೆ, ಎಲ್ಲ ತಗೊಂಡ್ ಚೆನ್ನಾಗಿ ತಿನ್ಬಿಡಿ. ಯಾಕೆ ಅಂತಂದ್ರೆ ನಾನಂತೂ ಸಿಕ್ಕಾಪಟ್ಟೆ ತಿಂತಾ ಇದ್ದೀನಿ ಇವಾಗ. ಸೊ ಅದನ್ನೆಲ್ಲ ಮಿನಿಮಮ್ ಅಂದ್ರೆ ಒಂದ್ ಐದ್ ನಿಮಿಷ ಹುರ್ಕೋಬೇಕಾಗುತ್ತೆ ತರಕಾರಿನೆಲ್ಲ. ನೋಡಿ ಎಷ್ಟು ತರಿ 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 ತರಿಯಾಗಿ ರುಬ್ಬಾರ್ದು, ನುಣ್ಣು ರುಬ್ಕೊಂಡಿರೋ ಮಸಾಲೆನ. ಈ ಟೈಮಲ್ಲಿ ತರಕಾರಿ ಚೆನ್ನಾಗಿ ಬೆಂದು ಘಮ ಘಮ ಅಂತ ಇರುತ್ತೆ. ಆ ಟೈಮಲ್ಲಿ ನಾವು ಈ ಮಸಾಲೆನ ಹಾಕೋಬೇಕಾಗುತ್ತೆ. ಸೊ ಅದಕ್ಕೂ ಮುಂಚೆ ನಾನು ಒಂದು ಮೀಡಿಯಂ ಸೈಜ್ ಅಲ್ಲಿ ಎರಡು ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಇದು ಒಂದು ಗ್ಲಾಸ್ಗೆ ಇಬ್ರಿಗಾಗುವಷ್ಟು ಮಾಡ್ತಿರುವಂತ ಪಲಾವ್ ಆಗಿರುತ್ತೆ. ಸೊ ಅದನ್ನ ಕ್ವಾಂಟಿಟಿ ನೋಡ್ಕೋಬಿಡಿ. ಏನಾದ್ರೂ ನಿಮಗೆ ಬೇಕು ಅಂತಂದ್ರೆ ಬೇಕಾದ್ರೆ ನಾನು ಹಾಕಿರ್ತೀನಿ, ನೋಡ್ಕೊಳ್ಳಿ ಒಂದ್ಸರಿ ಏನೆಲ್ಲ ಯೂಸ್ ಮಾಡೋದು ಎಷ್ಟಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಕೂಡ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು ನಾವು, ಟೊಮೊಟೊ ಕೂಡ ಅದ್ರಲ್ಲೇ ಬೆಂದ್ಬಿಡ್ಬೇಕು. ಹಾಗೆ ಬೆಂದ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಇನ್ನೆಲ್ಲ ಚೆನ್ನಾಗಿ ಬೆಂದಿದ್ ಆದ್ಮೇಲೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ಉಪ್ಪು ಹಾಕೋದ್ರಿಂದ ಬೇಗನೆ ತರಕಾರಿ ಟೊಮೊಟೊ ಎಲ್ಲ ನೀಟಾಗಿ ಬೆಂದ್ಬಿಡುತ್ತೆ ಅಂತೇಳಿ.
ಈ ರೀತಿ ಮಾಡ್ಬೇಕು. ನಾನು ಯಾವ ರೀತಿ ಪ್ರೊಸೆಸ್ ಅಲ್ಲಿ ಮಾಡಿರ್ತೀನೋ ಅದೇ ರೀತಿ ಮಾಡಿ ನೋಡಿ, ಸಕ್ಕದಾಗಿರುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಇದನ್ನೆಲ್ಲನ ಒಂದ್ ಎರಡ್ ನಿಮಿಷ ಒಂದ್ ನಿಮಿಷ ಆ ರೀತಿ ಹುರ್ಕೊಂಡಿದ್ದಾದ್ಮೇಲೆ ಮತ್ತೆ ಮಸಾಲೆನ ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಎಮ್ಮಿ ಎಮ್ಮಿ ಆಗಿದೆ ಮಸಾಲೆ ಅಂತ ಹೇಳ್ಬೋದು. ಗ್ರೀನ್ ಕಲರ್ ಇದೆ ಮಸಾಲ. ಈ ರೀತಿ ರುಬ್ಕೊಳ್ಳೋದ್ರಿಂದ ಪಲಾವ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾವು ಸುತ್ತು ಎಣ್ಣೆ ಬಿಡೋ ತರ ಹುರ್ಕೋಬೇಕಾಗುತ್ತೆ. ಈಗ ಇನ್ನೂ ಎರಡು ಒಂದು ಐಟಮ್ ಹಾಕೋದಿದೆ, ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಸೊ ನೀಟಾಗೆ ಅದನ್ನ ತಳ ಅಂಟಬಾರ್ದು, ನಿಧಾನಕ್ಕೆ ಉರಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಮತ್ತೆ ನಾವು ಈಗ ಧನಿಯಾ ಪುಡಿ ಹಾಕೊಳ್ತಾ ಇದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟೇನೆ. ಸೊ ಒಂದ್ ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಇವೆರಡು ಹಾಕೊಂಡ್ರೆ ಸಾಕು ಅಷ್ಟೇನೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಅಂದ್ರೆ ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಸೊ ಇನ್ನ ಎಣ್ಣೆ ಬಿಡೋ ತರ ನೀಟಾಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡಿದ್ದಾದ್ಮೇಲೆ ನೋಡಿ ಸುತ್ತ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಈಗ ಈ ಗ್ಲಾಸ್ ತೋರಿಸಿದ್ನಲ್ಲ, ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ ನಾನು ಎರಡು ಗ್ಲಾಸ್ ನೀರ್ನ ಹಾಕೊಳ್ತಾ ಇದ್ದೀನಿ. ಇದು ಮಸೂರ ಅಕ್ಕಿ, ಸೋನಾ ಮಸೂರ ಅಕ್ಕಿ ಆಗಿರುತ್ತೆ. ಸೊ ನಾನು ಆ ರೀತಿ ಹಾಕೊಳ್ತಾ ಇರ್ಬೇಕಾದ್ರೆ ನಿಮ್ಗೆ ಎರಡು ಗ್ಲಾಸ್ ಅಂತ ಅನ್ಸೋದಿಲ್ಲ. ಸೊ ನಾನು ತೊಳ್ಕೊಂಡು ತೊಳ್ಕೊಂಡು ಮಿಕ್ಸಿ ಎಲ್ಲ ತೊಳ್ಕೊಬೇಕಲ್ವಾ, ಒಂದು ಗ್ಲಾಸು ಹಾಗೆ ಹಾಕೊಂಡು ಇನ್ನೊಂದು ಗ್ಲಾಸಲ್ಲಿ ಇರುವಂತಹ ನೀರ್ನ ಮಿಕ್ಸಿ ಎಲ್ಲ ತೊಳ್ಕೊಂಡು ನೀಟಾಗಿ ಹಾಕೋಬೇಕಾಗುತ್ತೆ. ಅದ್ರಲ್ಲೂ ಮಸಾಲೆ ಇರುತ್ತಲ್ವಾ, ಸೊ ಹಾಗಾಗಿ ಇನ್ನು ಅಕ್ಕಿನ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಗ್ಲಾಸ್ನ ನೆನ್ಸಿಡ್ಬೇಕು ಒಂದ್ ಅರ್ಧ ಗಂಟೆ ಮುಂಚೆನೇನೆ, ತುಂಬಾ ಚೆನ್ನಾಗಿ ರೈಸ್ ಆಗುತ್ತೆ. ನೆನ್ಸಿಟ್ಟಿರೋ ಅಕ್ಕಿನ ಮತ್ತೆ ನಾನೆಲ್ಲ ನೀಟಾಗಿ ನೀರ್ನೆಲ್ಲ ಬಸ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಟ್ಬಿಡ್ಬೇಕಾಗುತ್ತೆ. ಈಗ್ಲೇ ಮುಚ್ಚಳ ಹಾಕಬಾರ್ದು ನಾವು, ಯಾಕೆ ಅಂತಂದ್ರೆ ನೀಟಾಗಿ ಕುದಿ ಬಂದ್ಮೇಲೆ ಮುಚ್ಚಳ ಹಾಕ್ಬೇಕು. ಅದ್ ಯಾಕೆ ಅಂತ ನಾನು ಮತ್ತೆ ಹೇಳ್ತೀನಿ ನಿಮ್ಗೆ ಲಾಸ್ಟ್ ಅಲ್ಲಿ. ಸೊ ಇನ್ನ ಪಾತ್ರೆ ಇತ್ತು, ಆ ಪಾತ್ರೆಗಳೆಲ್ಲ ತೊಳಿತಾ ಇದ್ದೀನಿ. ನನ್ಗೆ ಅಡ್ಗೆ ಮನೇಲಿ ಏನ್ ಗೊತ್ತಾ, ನಾನು ಅಡ್ಗೆ ಮಾಡ್ಕೊಂಡೇನೆ ಪಾತ್ರೆಗಳೆಲ್ಲ ತೊಳೆದಿಟ್ಬಿಡ್ತೀನಿ. ನನಗೆ ಪಾತ್ರೆಗಳಿದ್ರೆ ಖಂಡಿತ ಬಹಳ ಬೇಜಾರಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಪಾತ್ರೆಗಳನ್ನ ತೊಳ್ಕೊಂಡ್ರೆ ಟೆನ್ಷನ್ ಇರಲ್ವಲ್ಲ, ಇನ್ನು ಆರಾಮಾಗಿ ಇನ್ನ ತಿಂದಿರೋದಿರುತ್ತೆ, ಅದನ್ನ ತೊಳ್ದಾಕ್ಬಿಟ್ಟು ಮಲ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನನ್ಗೂ ತುಂಬಾನೇ ಟಯರ್ಡ್ ಆಗಿತ್ತು. ಸೊ ಆಲ್ರೆಡಿ ಇನ್ನ ಪಾತ್ರೆಗಳಲ್ಲಿ ಇರೋದ್ರಿಂದ ನೀಟಾಗಿ ವಾಶ್ ಮಾಡಿ ಇಡ್ತಾ ಇದ್ದೀನಿ. ನಮ್ಗಂತೂ ಎನಿ ಟೈಮ್ ನೀರ್ ಬರುತ್ತೆ, ಯಾವುದೇ ಟೆನ್ಷನ್ಸ್ ಇಲ್ಲ ಆಕ್ಚುಲಿ. ಹಾಗಾಗಿ ಇನ್ನ ಪಾತ್ರೆಗಳಂತೂ ಪೆಂಡಿಂಗ್ ಇರೋದೇ ಇಲ್ಲ. ಸೊ ಅದನ್ನೆಲ್ಲ ತೊಳ್ಕೊಂಡಿದ್ದಾದ್ಮೇಲೆ ಈಗ ನೋಡೋಣ ಒಂದ್ಸರಿ ಕುದಿ ಬಂದಿದೆಯಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ, ಆ ಅದನ್ನ ತಗೊಂಡಿರೋದು ನಾ ಫ್ಲಿಪ್ಕಾರ್ಟ್ ಅಲ್ಲಿ minimum two years two and half years ಆಯ್ತು. ಅದನ್ನ ಬೇಕಂದ್ರೆ ಯಾರಿಗನ್ನ ಲಿಂಕ್ ಕೇಳಿ ನಾನು ಕೊಡ್ತೀನಿ ಖಂಡಿತ. ಸೊ ನೋಡಿ ಈಗ ನೋಡ್ತಾ ಇದ್ದೀನಿ ಯಾವ ರೀತಿ ಕುದಿ ಬಂದಿದೆ, ಕುದಿ ಬಂದಿದೆಯೋ ಇಲ್ವಾ ಅಂತ ಒಂದ್ಸರಿ ನೋಡ್ಬೇಕು. ಇನ್ನ ಪಕ್ಕದಲ್ಲೇ ನೋಡ್ತಾ ಇರ್ತೀವಲ್ವಾ, ನೀಟಾಗಿ ಉರಿ ಇಟ್ಬಿಟ್ಟು ಕುದಿ ಬರೋವರೆಗೂ ಬಿಟ್ಬಿಡ್ಬೇಕು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಎಮ್ಮೆಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಈಗ ಕುದಿ ಬಂದಿದೆ. ನೀಟಾಗಿ ಕುದಿ ಬಂದಿದ್ದಾದ್ಮೇಲೆ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಬೇಕು, ಯಾಕೆಂದ್ರೆ ತಳ ಅಂಟ್ಬಿಡುತ್ತೆ. ಹಾಗಾಗಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿದ್ದಾದ್ಮೇಲೆ ಚೆನ್ನಾಗಿ ಕುದಿ ಬಂದಿದ್ದಾದ್ಮೇಲೆ ನಾವ್ ಇವಾಗ ಮುಚ್ಚಳನ ಹಾಕ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕುಕ್ಕರ್ ಮುಚ್ಚಳನ ನೀರಲ್ಲಿ ತ್ಯಾವ ಮಾಡ್ಬಿಟ್ಟು ಹಾಕೊಳ್ಳಿ, ಅವಾಗ ನಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಸೊ ಹಾಕ್ಬಿಟ್ಟು ಈಗ ಎರಡು ವಿಷಲ ತೆಗೆಸ್ಕೊಳ್ತಾ ಇದ್ದೀನಿ, ಅಷ್ಟೇ ಸಾಕು. ಇಲ್ಲಿ ಮೂರು ವಿಷಲ ಅಂತಂದ್ರೆ ಸೀದ್ಬಿಡುತ್ತೆ, ತಳ ಅಂಟುತ್ತೆ ಅಂತ ಹೇಳ್ಬಿಟ್ಟು ಎರಡು ವಿಷಲ ತೆಗೆಸ್ಕೊಂಡು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಅಲ್ಲಿ ಹೇಳ್ತೀನಿ ಅಂತ ಹೇಳಿದ್ನಲ್ವಾ, ಕುದಿ ಬಂದ್ಮೇಲೆ ಮುಚ್ಚಳ ಹಾಕಿದ್ರೆ ಮಸಾಲೆ ನೀಟಾಗಿ ಇಟ್ಕೊಂಡಿರತ್ತೆ, ಮತ್ತೆ ಮೇಲೆ ಮಸಾಲೆ ತೇಲಿರೋದಿಲ್ಲ. ನೋಡಿ ಎಷ್ಟ್ ಚೆನ್ನಾಗಾಗಿದೆ, ನೋಡ್ತಾ ಇರ್ಬೋದು ನೀವು. ಇದೊಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಯಾ ನೀರ್ ಒಯ್ದ್ ಬಿಡ್ತೀರಾ, ಮುಚ್ಚಿಬಿಡ್ತೀರಾ, ಕೆಲವ್ರು ಹಂಗೆ ಮಾಡೋದು. ಸೊ ಕುದಿ ಬಂದ್ಮೇಲೆ ಮುಚ್ಚಳ ಹಾಕೋದ್ರಿಂದ ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಬಂದಿರುತ್ತೆ. ಹಾಗಾಗಿ ನಾವ್ ಈ ರೀತಿನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಜವಾಗೂ ಸಖತ್ತಾಗಿರುತ್ತೆ. ಈ ಈ ರೀತಿ ಟ್ರೈ ಮಾಡಿ ನೋಡಿ, ದಿನ ನಿತ್ಯನೂ ಪಲಾವ್ ಮಾಡ್ಕೋಬೇಕಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದ್ರಲ್ಲಿ ಏನು ನಾನು ಹಾಕೇ ಇಲ್ಲ, ಎರಡರಿಂದ ಮೂರ್ ಐಟಮ್ ಹಾಕೊಂಡಿದ್ದೀನಿ ಅಷ್ಟೇನೇನೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಅದು ಇದು ಆಳ ಮುಳೆ ಎಲ್ಲ ಹಾಕಬಾರ್ದು. ಈಗ ನಾನು ಏನ್ ಹಾಕಿದ್ನೋ ಅಷ್ಟು ಹಾಕಿ ಮಾಡಿ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನ ರೆಡಿ ಮಾಡಿದ್ದಾದ್ಮೇಲೆ ನಾನು ಕೂಡ <laughs> ತಟ್ಟೆಲಿ ಇಟ್ಕೊಳ್ತಾ ಇದ್ದೀನಿ ತಿನ್ನಕ್ಕೆ. ಇದ್ರ ಜೊತೆಗೆ ಸೌತೆಕಾಯಿನೂ ಈರುಳ್ಳಿ ಇದ್ರೆ ಮಾತ್ರ, ಮೊಸರು ಬಜ್ಜಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅದ್ ಯಾವ್ದನ್ನು ಮಾಡಿರ್ಲಿಲ್ಲ, ನನ್ಗೆ ಅಷ್ಟೇ ಟಯರ್ಡ್ ಆಗಿ ಹೋಗ್ಬಿಟ್ಟಿತ್ತು. ಸೊ ಇನ್ನ ಸಾಕ್ ಬಿಡಪ್ಪ, ಬರೀ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅನ್ಸಿತ್ತು. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಒಳ್ಳೆ ಲಾಗ್ ಜೊತೆ ಸಿಗ್ತೀನಿ. ಅಲ್ಲೇವರೆಗೂ thank you.